ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Shivaraja Belagundi ಮಾತಾಡೋದು. ಎಲ್ಲಿ ಬಂದೆವಪ್ಪ ಅಂದ್ರೆ ಜೋಳದಳ್ಳಿ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದೇವಿ. ಜೋಳದಳ್ಳಿ ಅಂತಾರು ಕೆಲವು ಜನ, ಎಲ್ಲಿಪ್ಪ ಕುಕ್ಕುಡ್ದಮ್ಮ ಅಂತಾರು. ಮತ್ತು ಅಂತಲ್ಲಿ ನಾವು ಜಾತ್ರೆ ವರ್ಷಕ್ಕೊಮ್ಮೆ ನಮ್ಮ ಸಂಚಾರಿ ಕುರುಬರು ಎಲ್ಲರೂ ಸೇರಿ ಜಾತ್ರೆ ಮಾಡ್ತೀವಿ ರೀ ನಾವು. ನಮ್ಮವ್ರು ಅಂತ ಅಷ್ಟೇ ಅಲ್ಲ, ಎಲ್ಲರೂ ಮಾಡ್ತಾರೆ. ಅಂದ್ರೆ ನಾವು ವರ್ಷಕ್ಕೊಮ್ಮೆ ಮಾತ್ರ ಮಾಡ್ತೀವಿ. ಎಲ್ಲರೂ ನಮ್ಮ ಕುರಿಗಾರರು ಸೇರಿ ಜಾತ್ರೆ ಮಾಡ್ತೀವಿ ರೀ. ಈ ಜಾತ್ರೆಯಾಗ ಏನು ವಿಶೇಷಪ್ಪ ಅಂದ್ರೆ ಮಂಗಣ್ಣರ್ದು ಭಾರಿ ಇದು. ಇಲ್ಲಿ ಒಂದು ಯಾವುದಪ್ಪ ಅಂದ್ರೆ ಬ್ಯಾಗ್ ತೆಗ್ದು ತೆಗ್ದು ನೋಡ್ತಾವೆ. ಒಟ್ಟು ಏನು ಇಟ್ಟರು ಬಿಡೋದಿಲ್ಲ ಅವು. ಎಲ್ಲನೂ ತೆಗ್ದು ತೆಗ್ದು ನೋಡಿ ಏನಿದ್ದರೂ ತೆಗೆದು ಒಗಿತಾವು. ಯಾವ ಕೊಬ್ಬರಿ, ಬಾಳೆಹಣ್ಣು ಏನಿದ್ದರೂ ತಿಂತಾವು, ಕೆಲವು ತೆಗೆದು ಒಗಿತಾವು. ಅದ್ರ ಮ್ಯಾಗ ನಾವು ಏನಾರ ಒಂದು ಸ್ವಲ್ಪ ಅದನ್ನ ನೋಡಿದ್ರೆ ನಮ್ಗೆ ಕಡಿಯಕ್ಕೆ ಬರೋ ವ್ಯವಸ್ಥೆನೂ ಮಾಡ್ತಾವೆ ಅವು. ನಮ್ಗೆ ಹೆದರಿಕೆ ಆಗ್ತಾವೆ. ನೋಡಲ್ಲಿ ಎಷ್ಟು ಚಂದ ಇದು ಮಾಡ್ತೈತಿ ಅದು. ಒಟ್ಟು ಎಲ್ಲ ಥರನೂ ಇದು ಐತ್ರಿ. ಇಲ್ಲಿ ಹೆಚ್ಚಿನ ಹೆಚ್ಚು ಮಂಗಣ್ಣಾರು ನೋಡ್ಬೇಕಂದ್ರೆ ಇಲ್ಲಿ ಬರ್ಬೇಕು ರೀ. ನಮ್ಮದು ಬ್ಯಾಗ್ನಿಂದ ತಗೊಂಡು ನಮ್ಗೆ ಆವಾಜ್ ಹಾಕ್ತಾವೆ ರೀ ಅವು. ಈ ನಮೂನಿ ಐತ್ರಿ ಇಲ್ಲಿ. ಎಲ್ಲರೂ ಸೇರಿ ನಾವು ಕುರಿಗಾರರು ಎಲ್ಲರೂ ಸೇರಿ ಕೂಡಿ ಜಾತ್ರೆ ಮಾಡ್ತೀವಿ ರೀ. ಹಿಂಗೆ ಪೂರ ಇಲ್ಲಿ ಸುತ್ತಮುತ್ತ ಎಲ್ಲ ಇರೋದು ಕಾಡ. ಕಾಡಿನ್ಯಾಗ ನೋಡಲ್ಲಿ ಮಂಗಣ್ಣಾರು ಹೆಂಗೆ ಕುತ್ಕೊಂಡರು. ಎಲ್ಲ ಕಾಡಿನ್ಯಾಗ ಜಾತ್ರೆ ಮಾಡ್ತಾರೆ. ಇದು ಏನಪ್ಪ ಅಂದ್ರೆ ನಾವು ಎಲ್ಲರೂ ಸೇರಿ ಬೈಕ್ ಸ್ಲೋ ಅಂತ ಹಿಡಿತೇವೆ ರೀ. ಎಲ್ಲರೂ ಯಾರು ಹಿಂದೆ ಬಿಡ್ತಾರೆ ಅವರಿಗೆ ಬಹುಮಾನ ಅಂತ ಕೊಡ್ತಾರೆ. ಎಲ್ಲರೂ ಸೇರಿ ಯಾರಾರ ಹಾಕ್ಬೋದು, ಅವರು ಇವರು ಅಂತ ಏನಿಲ್ಲ. ಒಟ್ಟು ಇದು ನಮ್ಮ ಜಾತ್ರೆಯಾಗ ಇದು ಒಂದು ಬಡ್ಡಿಂದ್ರ ಬಂದಿರೋ ನೇಮ. ಇದೊಂದು ಬಹುಮಾನ ಖುಷಿಗೋಸ್ಕರ ಎಲ್ಲರೂ ಮಾಡುವುದು ನೋಡ್ರಿ. ನಾವು ಇದನ್ನ ಯಾರು ಹಿಂದೆ ಬೀಳ್ತಾರೆ ಅವರಿಗೆ ಬಹುಮಾನ ಇದು. ಒಂದರಿಂದ ಹಿಡಿದು ನಾಲ್ಕುವರೆಗೆ ಬಹುಮಾನ ಐತಿ. ಒಂದನೇದು ಯಾರು ಹಿಂದೆ ನಿಲ್ತಾರೋ ಅವ್ರಿಗೆ ಒಂದನೇ ಬಹುಮಾನ. ಅದ್ರಾಗ ಸೆಕೆಂಡ್, ತರ್ಡ್ ಎಲ್ಲ ಏನದಾವಲ್ಲ 4 ಸತಿ 4 ಗಾಡಿಗೆ ಬಹುಮಾನ. 10 ಗಾಡಿ ಹಾಕಿದ್ರು ಸಿಗೋದು 4 ಗಾಡಿಗೆ ಬಹುಮಾನ. ಇದ್ರಾಗ ಯಾರ್ಯಾರು ಹಿಡಿತಾರ ಅವರಿಗೆ ಬಹುಮಾನ ಕೊಡ್ತಾರೆ ರೀ. ಇದು ಹಿಂಗೆ ಬಡ್ಡಿಯಿಂದ ಬಂದುಬಿಟ್ಟೈತ್ರಿ. ಎಲ್ಲ ಜಾತ್ರೆಯಾಗೂ ಒಂದೊಂದು ಥರ ಥರ ಸಿಸ್ಟಮ್ ಇಡ್ತಾರೆ. ಇದು ಬಡ್ಡಿಂದ ಬಂದು ಹಿಂಗೆ ಕಾಯಿ ಮಾಡ್ಕೊಂತ ಹೋಗ್ಕೋರಿ ನಾವು. ಎಲ್ಲಿ ತನಕ ಆಕತ್ತೆ ಅಲ್ಲಿ ತನಕ ಎಲ್ಲರೂ ಸೇರಿ ಒಂದು ದಿವ್ಸ ಜಾತ್ರೆ ಮಾಡ್ತೇವೆ ನಾವೆಲ್ಲರೂ ಸೇರಿ. ಈಗ ಆಲ್ರೆಡಿ ಎಷ್ಟು ಗಾಡಿ ನಿಂತ್ಕೊಂಡವಪ್ಪ ಅಂದ್ರೆ 4 ಗಾಡಿ ಅದಾವೆ ಈಗ. ಒಂದು ಗಾಡಿ ಅಂತೂ ಹೋಗೈತಿ, 4 ಗಾಡಿ ನಿಂತ್ಕೊಂಡವು. ಹಂಗೆ ಒಬ್ಬೊಬ್ರು ಒಬ್ಬೊಬ್ರು ಹೋಗ್ತಾ ಇರ್ತಾರೆ. ಈ 4 ಗಾಡಿಗೆ ಬಹುಮಾನ ಅದಾವು. ಯಾರು ಹೋಕ್ಕಾರ ನೋಡ್ತೇವೆ, ಇನ್ನೂ ನೋಡಾಕತ್ತೇವೆ ಎಲ್ಲರೂ ಯಾರ್ಯಾರು ಹೋಕ್ಕಾರ ಯಾರೆಲ್ಲ. ಒಂದು ಗಾಡಿ ಅಂತೂ ಹಂಗೆ ಹೋಗಾಕ ಬಂದೈತಿ. ಈಗ ಸದ್ಯಕ್ಕೆ ನಿಂತ್ಕೊಂಡಿರೋ 3 ಗಾಡಿ ನಿಂತ್ಕೊಂಡವು ಈಗ ಹೊತ್ತೊಂದು. ಇನ್ನು 2 ಗಾಡಿ ಫೈನಲಿ ನಿಂತ್ಕೊಂಡವು. ಸದ್ಯ ಯಾರಪ್ಪ ಅಂದ್ರೆ ಈಗ ಈಚೆ ಕಡೆದವರು ಹೋಗಂಗೆ ಕಾಣ್ತಾರೆ ಅನ್ನಿಸ್ತತಿ, ಮುಂದೆ ಬಂದಾರು. ಸದ್ಯ ಈಗ 2ನೇ ಬಹುಮಾನ 1ನೇ ಬಹುಮಾನ ಇಲ್ಲೇ ಅದಾವ ನೋಡ್ರಿ ಈಗೆಲ್ಲ.
ಹಾಂ, ಬಂದರು ಬಂದರು ಬಂದರು, ಫೈನಲಿ ಬಂದರು. ಯಾರು ಬರ್ತಾರಂತ ಇನ್ನೂ ಹೇಳೋಕ್ಕಾಗಲ್ಲ. ಒಟ್ಟು ಅವ್ರವ್ರ ಕ್ಯಾಪಿಸಿಟಿ ಯಾರು ಬಂದ್ರು ಅನ್ನೋದು ಇನ್ನೂ ಒಂದು 2 ಸೆಕೆಂಡ್ನಲ್ಲಿ ಗೊತ್ತಾಗುತ್ತೆ, ಯಾರು ಬಂದರು ಯಾರು ಬಿಟ್ಟರು ಅನ್ನೋದು. ನಮಗೆ ಆ್ಯಕ್ಚುಲಿ ಹಿಂದೆ ನಿಂತಾರೋ ಬರ್ಬೋದು ಅನ್ನಿಸ್ತೈತಿ. ಹಾಂ, ಹೊಡೆದೇ ಬಿಟ್ಟರು. ಇವರ ನೋಡಪ್ಪ, ಒಂದನೇ ಬಹುಮಾನ ಇಲ್ಲಿ ತಗೊಂಡ್ ಬಂದಾರು. ಈ ಜಾತ್ರೆಗೆ ವಿಶೇಷ ಏನಪ್ಪ ಅಂದ್ರೆ ಇದು ಮಂಗಣ್ಣಾರದ ಒಂದು ದೊಡ್ಡ ವಿಶೇಷ ನಮ್ದು ಇಲ್ಲಿ. ನೋಡು, ಅಲ್ಲಿ ಅಕ್ಕಿ ಬಿದ್ದಾವು. ಅಕ್ಕಿ ಹೆಂಗೆ ತಿಂದು ಒಂದು ಕಡೆ ಇಟ್ಕೊಳಕತ್ತಾವ ಅನ್ನೋದು ನೋಡ್ರಿ ಅವು. ಅವಕ್ಕೆ ಮತ್ತೆ ಏನರ ಹೈಕ್ ಅಂದ್ರೆ ಸಾಕು, ಈಗ ಅವು ನಮ್ಮನ್ನ ನೋಡಿ ಹಂಗೆ ಗುರುಗುಟ್ಕೋತಾವು. ನೋಡು, ಅವು ಆರ್ಸ್ಕೊಂಡು ತಿನ್ನೋದು ನೋಡಿ ಎಷ್ಟು ಚಂದ ತಿಂತಾವು. ಇಲ್ಲಿ ವಿಶೇಷವಾದಂದ್ರೆ ಅದು ನೋಡಲ್ಲಿ ಅವಾಜ್ ಹಾಕೋದು ನಮ್ಗೆ. ಹೊಯ್ಕ್ ಮಾಡ್ರೆ ಸಾಕು, ಅವಾಜ್ ಹಾಕ್ತಾವೆ ನಮ್ಗೆ. ಭಾರಿ ವಿಚಿತ್ರ ಇದು ಒಂದು ನಮ್ನಿ ಜಂಗಲ್ ಇದ್ರೂ ಒಳ್ಳೆ ನೋಡಕ್ಕೆ ಒಂಥರ ಮಜಾ ಐತಿ ಇಲ್ಲಿ. ಸುತ್ತರಿಗೆಲ್ಲ ಕಾಡು ಇರೋದು, ಕಾಡಿನಲ್ಲಿ ಒಳ್ಳೆ ಇದು ಒಂದು ಜಾಗ ಭಾರಿ ಚಂದ ಅನಿಸ್ತೈತಿ ನಮ್ಗೆ. ಹಿಂದೆ ನಮ್ಮ ಅಪ್ಪಾಜಿಯಾರಿಂದ ಹೋಗ್ತಾ ಇರ್ತಾರೆ, ನಾವು ಹಂಗೆ ಹೋಗ್ತಾ ಅಷ್ಟು ಎಲ್ಲರೂ ಸೇರಿ ಜಾತ್ರೆ ಮಾಡ್ತಾರೆ ನಮ್ಮ ಕುರಿಯವರು ಸೇರಿ. ಇದು ನೋಡ್ರಿ ಇರೋದಲ್ಲಿ ಹಂಗೆ ಚಿತ್ರ ಬಿಡಿಸಿರೋದು, ಗೋಡಿಗೆ ಚಿತ್ರ ಬಿಡಿಸ್ಯಾರ. ಎಷ್ಟು ಚಂದ ಬಿಡಿಸ್ಯಾರ ಅಂದ್ರೆ ಭಾರಿ ಮಜಾ ನೋಡಪ್ಪ ಇಲ್ಲಿ. ಮಸ್ತ್ ಬಿಡಿಸ್ಯಾರ ಎಲ್ಲ ನೋಡ್ರಿ ಹೆಂಗದಾವು. ಇಲ್ಲಿ ಒಂದೊಂದು ಥರ ಒಂದು ಇದು ಭಾರಿ ಚಂದ ಅದಾವು. ನೋಡಲ್ಲ ಅವಾಜ್ ಹೆಂಗೆ ಆಗ್ತೈತಿ ಮಂಗಣ್ಣ ನಮ್ಗೆ. <laughs> ನಾವು ಏನಾರ ಮಾತಾಡಿಸಿದ್ರೆ ಸಾಕು ಹಂಗೆ ಕಡ್ದಂಗೆ ಮಾಡಿಬಿಡ್ತದೆ. ಒಳಗೆಲ್ಲ ಗುಡಿ ಹೊರಗೆ ಎಷ್ಟು ಚಂದ ಸೋಕಿ ಕಾಣ್ತೈತಿ ಅಂದ್ರೆ. ಮತ್ತೊಮ್ಮೆ ಹೊಳ್ಳಿ ಹೋಗಿ ನಾವೆಲ್ಲ ಗುಡಿ ನೋಡಿ ಎಲ್ಲ ವಿಡಿಯೋ ಮಾಡ್ಕೊಂಬಂದೇನಿ ರೀ. ಹಿಂಗೆ ಹಿಂಗೈತಿ, ಭಾರಿ ಮಸ್ತ್ ಕಟ್ಯಾರ ರೀ ಗುಡಿ. ನೋಡಕ್ಕೆ ಒಂಥರ ಭಾರಿ ಚಂದ ಐತಿ ಗುಡಿ ನೋಡಿದ್ರೆ. ಎಲ್ಲ ಸುತ್ತರಿಗೆ ಫಸ್ಟಿಗೆ ಹಿಂಗೆ ಇದ್ದಿದ್ದಿಲ್ಲ. ಸುಮಾರು ಈಗ ಒಂದು 10ರಿಂದ 15 ವರ್ಷದಿಂದ ಹಿಂದೆ ಏನೂ ಇದ್ದಿದ್ದಿಲ್ಲ ಅಷ್ಟು. ಈಗ ಒಳ್ಳೆ ಚಲೋ ಮಾಡ್ಯಾರ ಗುಡಿ. ಫಸ್ಟ್ ಅಷ್ಟು ಇದು ಇದ್ದಿದ್ದಿಲ್ಲ, ಈಗ ಒಳ್ಳೆ ನೋಡೋ ಹಂಗೆ ಮಾಡ್ಯಾರ. ಎಲ್ಲ ಥರ ಮಾಡ್ಯಾರು. ಹೋಗಾಕ ಎಲ್ಲ ಪಾಳೆ ಹಚ್ಚಿ ಗೇಟ್ ಮಾಡ್ಯಾರ. ಭಾರಿ ಪದ್ಧತಿ ಮಾಡ್ಯಾರ ಎಲ್ಲನೂ. ಮಸ್ತ್ ಮಾಡ್ಯಾರ ಗುಡಿ ಅಂತೂ, ಒಳ್ಳೆ ಬರೋಬ್ಬರಿ ಮಾಡ್ಯಾರ. ಭಾರಿ ಚಂದ ಐತಿ. ಇದು ಮುಂದೆ ಕೊಂಬ ಎಲ್ಲ ಥರನೂ ಇವು ನೋಡ್ರಿ. ಅವ ಗೇಟ್ನ್ಯಾಗ ಹೋಗ್ಬೇಕು ದೇವಸ್ಥಾನಕ್ಕೆ, ಪಾಳೆ ಹಚ್ಚಿ ಹೋಗ್ಬೇಕು ಜಾತ್ರೆ ಆಗೋ ಟೈಮ್ಗೆ. ಇದೇ ಇದ್ರಾಗ ಪಾಳೆ ಹಚ್ಚಿ ಹೋಗ್ಬೇಕು. ಆದ್ರೆ ಈಗ ಮಂಗಣ್ಣವ್ರು ಕುತ್ಕೊಂಡಾರು. ಗೇಟ್ ಗೇಟು ಪದ್ಧತಿ ಮಾಡ್ಯಾರ ಒಳ್ಳೆ. ಇದೆಲ್ಲ ಸುತ್ತರಿ ನೋಡ್ರಿ ಜಂಗಲ್ ನೋಡ್ರಿ. ಇವೆಲ್ಲ ಒಂಥರ ಒಳ್ಳೆ ಮಜಾ ಇಲ್ಲಿ. ಈ ಯಾವ ಹೋದ್ರು ಫೋನ್ ನೆಟ್ವರ್ಕ್ ಇರಲ್ಲ, ಏನಿರಲ್ಲ, ಏನಿಲ್ಲ. ಇಲ್ಲಿ ಹೋದ್ರೆ ಬರೀ ವಿಡಿಯೋ ಮಾಡೋದು, ಸುಮ್ಮನೆ ನೋಡೋದು ಅಷ್ಟೇ. ಅದನ್ನು ಬಿಟ್ಟರೆ ಏನೂ ಇಲ್ಲ. ಒಟ್ಟು ದೇವಸ್ಥಾನ ನೋಡೋಕೆ ಹೋಗ್ಬೇಕು. ಯಾವ ಫೋನ್ ಬಂದೈತಿ ಫೋನೇ ಮಾತಾಡ್ಬೇಕು ಅನ್ನೋದು ಏನೂ ಇಲ್ಲೇ ಇಲ್ಲ. ನೋಡಿ ಜಂಗಲ್ ಯಾವ ನಮೂನಿ ಐತಿ ಇಲ್ಲಿ ಅತ್ಲಾಗ. ಮಂಗಣ್ಣ ಬಾಲ ಇಳಿಸ್ಕೊಂಡ ಕುತ್ಕೊಂಡಾನು.
ನೋಡು ಅಲ್ಲಿ ನಮಗೇನು ಇದು ಮಾಡ್ರಿ ಎಲ್ಲ ಥರನೂ ಅದು ಕೆಂಪು ಕೆಂಪು ಮಾರಿ ಮಂಗಣ್ಣು ಅದಾನ, ಕರೆ ಮಾರಿ ಮಂಗಣ್ಣು ಅದಾನ ಇಲ್ಲಿ. ಎಲ್ಲ ಥರ ಅದಾವು. ಇಲ್ಲಿ ನೋಡು, ಅಲ್ಲೇ ಒಳಗೆ ಗುಡಿಯಾಗ ಐತಿ ಇದು. ಗುಡಿಯಾಗ ಕುತ್ಕೊಂಡಾರ ಅವರು. ಗುಡಿಯಾಗ ಏನು ಅರಿವಿ ಗಿರಿವಿ ಎಲ್ಲ ಒಂದು ಕಡೆ ಇದು ಮಾಡಿಬಿಡ್ತಾರೆ. ಮೊದಲೆಲ್ಲ ಜನ ಹೋಗೋಕ್ಕಿಂತ ಮುಂಚೆ ಇವ ಇಲ್ಲಿ ಇರೋದು ಮಂಗಣ್ಣಾರ ಇರೋದು ಜಾಸ್ತಿ ಅಲ್ಲಿ. ಏನು ಸಿಕ್ಕರೂ ಬಿಡೋದಿಲ್ಲ ಅವು. ನೋಡು ಅಲ್ಲೆಲ್ಲ ಗುಡಿ ತುಂಬ. ಇನ್ನೂ ಗುಡಿ ಕದ ತೆಗ್ದಿಲ್ಲ ನಾವು ಹೋದಾಗ. ಇನ್ನೂ ಪೂಜೆ ಆಗಿದ್ದಿಲ್ಲ. ಪೂಜೆ ಮಾಡಕ್ಕೆ ಬರಾಕತ್ತಿದ್ರು ಎಲ್ಲ ಇಲ್ಲೇ ಇದ್ವು. ನಾವು ಬೆಳಗ್ಗೆ ಲಗುನ ಹೋಗಿದ್ದು. ಹಂಗಾಗಿ ನೋಡು ಅವರು ಜಗಳಾಡಕತ್ತಾರ, ಮಂಗಣ್ಣರು ಜಗಳ ಆಡ್ತಾರು. ನೋಡಿ ಇವ ಅಜ್ಜ ಅತ್ಲಾಗೆಲ್ಲೇ ಹೊಂಟಾನ ಮೆಲ್ಲಕ.
ಎರಡು ಉಡಿ ಉಡಿ ಒಂದ ಕಾಯಿ ಎರಡು.
ಕೊಡ್ರಿ.
ಸೀದಾ ಹಿಡಿಬೇಡಿ.